ಹೌದಣ್ಣ, ಈಗ ಬಂದೆ.
ಏನಾಯ್ತಪ್ಪ ನೀನು ಹೋದ ಕೆಲಸ?
ಅಣ್ಣ, ನಿನ್ನಂತ ದೇವರ ಆಶೀರ್ವಾದ ನನ್ನ ಮೇಲೆ ಇರುವಾಗ ಸೋಲೆನ್ನದು ನನ್ನ ಜನ್ಮದಲ್ಲಿ ಬಂದಿಲ್ಲ, ಬರುವುದೂ ಇಲ್ಲ. ಕಬಡ್ಡಿಯಲ್ಲಿ ಗೆದ್ದು ಜಯಶಾಲಿಯಾಗಿ ಪ್ರತಿ ಸಲದಂತೆ ಈ ಸಲವೂ ಕೂಡ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ಬಂದಿರುವೆ. ತೆಗೆದುಕೊಳ್ಳ ನನಗೆ ಕೊಟ್ಟಿರುವ ಬಹುಮಾನ 50,000, ಒಂದು ತೊಲಿ ಬಂಗಾರ, 50 ತೊಲಿ ಬೆಳ್ಳಿ ಖಡ್ಗ. ಆಶೀರ್ವಾದ ಮಾಡೋಣ.
ಎದ್ದೇಳಪ್ಪ, ಈ ನಿನ್ನ ಅಣ್ಣನ ಆಶೀರ್ವಾದ ನಿನ್ನ ಮೇಲೆ ಸದಾ ಇದ್ದೇ ಇರುತ್ತದೆ.
ಇದೇನಣ್ಣ, ನಮ್ಮ ತಮ್ಮ ಪ್ರತೀಕ ಕಾಣುತ್ತಿಲ್ಲವಲ್ಲ, ಎಲ್ಲಿಗೆ ಹೋಗಿದ್ದಾನೆ?
ಆ ರುದ್ರೇಗೌಡನ ಬಣ್ಣದ ಮಾತಿಗೆ ಸಿಲುಕಿ ಆ ಗೌಡನ ಅಕ್ಕನ ಮಗಳನ್ನು ಮದುವೆಯಾಗುತ್ತೇನೆ ಹೋಗಿದ್ದಾನೆ ನಿನ್ನ ತಮ್ಮ.
ಅಣ್ಣ, ಮೊದಲು ಹೇಳಣ್ಣ ಏನಾಯಿತೆಂದು.
ಹೇಗೆ ಹೇಳಲಪ್ಪ ರಾಮ, ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ಒಂದು ಒಂದು ಏಕಣ್ಣ, 10 ಮಾತು ಕೇಳು, ನಾನು ನಡೆಸಿಕೊಡ್ತೇನೆ.
ರಾಮ, ಹಾಗಾದರೆ ಆ ರುದ್ರೇಗೌಡನ ಬಣ್ಣದ ಮಾತಿಗೆ ಸಿಲುಕಿ ಅವನ ಅಕ್ಕನ ಮಗಳನ್ನು ಮದುವೆಯಾಗ್ತೀನಿ ಅಂತ ಹೋಗಿದ್ದಾನೆ ನಿನ್ನ ತಮ್ಮ.
ಲೇ ಮಗನೇ ಗೌಡ, ನಾನಿಲ್ಲದ ಸಮಯ ನೋಡಿ ನನ್ನ ತಮ್ಮನನ್ನು ನಿನ್ನ ಕೈವಶ ಮಾಡಿಕೊಳ್ಳಿ ಮಗನ. ಮುಗಿತಲೇ ಮಗನ ನಿನ್ನ ಕಥೆ. ಅಣ್ಣ, ಈಗಲೇ ಹೋಗಿ ಆ ಶ್ರೀಮಂತ ಎಂಬ ಗೌಡನಿಗೆ ದಿಕ್ಕು ತಪ್ಪಿಸಿ ಹೆಬ್ಬುಲಿಯಂತೆ ಹೋಗಿ ಅವನನ್ನು ಬೇಟೆಯಾಡಿ ಬರುತ್ತಾನೆ.
ರಾಮ, ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ಏಕಣ್ಣ, ಒಂದೇ ಒಂದು ಏಕಣ್ಣ, 10 ಮಾತು ಕೇಳು, ನಾನು ನಡೆಸಿಕೊಡುತ್ತೇನೆ.
ಹಾಗಾದರೆ ಮೊದಲು ಆ ಗೌಡನ ಮೇಲೆ ಇರುವ ದ್ವೇಷ ನಿಲ್ಲಿಸಬೇಕು.
ಇದೇನಣ್ಣ ನೀನು ಹೇಳುತ್ತಿರುವ ಮಾತು?
ಹೌದಪ್ಪ, ಹೌದು. ಅವರಿಗೆ ನಾವು ಅವಮಾನ ಮಾಡಿದ್ದಕ್ಕೆ ನಮ್ಮ ಮೇಲಿನ ಸೇಡಿಗಾಗಿ ಪ್ರತಿಕರ ಕೊಲೆ ಮಾಡುತ್ತೀನಂತ ಹೇಳಿ ಕರೆದುಕೊಂಡು ಹೋಗಿದ್ದನೆ. ಅದು ಅಲ್ಲದೆ ನಮ್ಮ ಮೇಲಿನ ದೇಶಕ್ಕಾಗಿ ನಿನ್ನನ್ನು ಏನಾದರೂ ಮಾಡಿದರೆ.
ಅಣ್ಣ, ಹೇ ಕಣ್ಣ, ಲೇ.